ನೋಡಿ, ಬಿಸಿ ಬಿಸಿ ಹಾಕ್ಕೊಂಡೆ, ಬಿಸಿ ಇದೆ ಇನ್ನು. ಟೇಸ್ಟ್ ಮಾಡೋಣ ಹೇಗಿದೆ ಅಂತ ಹೇಳಿ. ಪೀಸೆಲ್ಲ ಚೆನ್ನಾಗಿ ಬೆಂದಿದೆ. ಟೇಸ್ಟ್ ನೋಡೋಣ ಒಂಚೂರು ಹೇಗಿದೆ ಅಂತ ಹೇಳಿ. ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿ ಇದೆ. ಮತ್ತು ನಾನು ಕಬಾಬು ಮಾಡಿದ್ದೆ, ಕಬಾಬ್ ತೋರಿಸಿಲ್ಲ. ಈ ಟೇಸ್ಟಿ ಟೇಸ್ಟಿ ಬಿರಿಯಾನಿನ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ, ಆಯಿತಾ? ನೋಡಿ, ಇದಕ್ಕೆ ಫಸ್ಟೇ ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಹಾಕ್ಕೊಂಡು ಗಟ್ಟಿ ಮೊಸರು ಇದು. ಮೊಸರು ಹಾಕೊಂಡಾದ್ಮೇಲೆ ಏನು ಮಾಡಬೇಕು, ಚಿಕನ್ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈ ಚಿಕನ್ನ ಹಾಕ್ಕೊಳ್ಳಿ. ಚೆನ್ನಾಗಿ ನೀರೆಲ್ಲ ಹಿಂಡಿರಬೇಕು. ಹಿಂಡಿರೋ ಚಿಕನ್ನು ಒಂದು ಅರ್ಧ ಕೆಜಿ ಚಿಕನ್ ಹಾಕ್ಕೊಂಡಿದ್ದೀನಿ. ಹಾಕೊಂಡ್ಮೇಲೆ ಏನು ಮಾಡಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್ ಹಾಕ್ಕೊಳ್ಳಿ. ಮತ್ತೆ ತಿರ್ಗಾ ಬೇರೆದಕ್ಕೆ ಹಾಕಬೇಕಾಗುತ್ತೆ. ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು, ಮತ್ತು ಅರ್ಧ ನಿಂಬೆಹಣ್ಣು. ಇಷ್ಟನ್ನು ಹಾಕ್ಕೊಂಡು ಮ್ಯಾರಿನೇಟ್ ಮಾಡಿಕೊಂಡ್ರೆ ಚಿಕನ್ ಅಂತೂ ತುಂಬ ಸಾಫ್ಟಾಗಿ ಚೆನ್ನಾಗಿ ತುಂಬ ಸಾಫ್ಟ್ ಅಂದರೆ ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮತ್ತು ಒಂಥರ ಗಟ್ಟಿ ಗಟ್ಟಿ ಅನಿಸೋದಿಲ್ಲ, ಮೃದುವಾಗಿರುತ್ತೆ, ಜ್ಯೂಸಿ ಜ್ಯೂಸಿ ಥರ ಇರುತ್ತೆ. ಇಷ್ಟನ್ನು ಹಾಕೊಂಡ್ಮೇಲೆ ಅದನ್ನು ಚೆನ್ನಾಗಿ ಕಲಸಿಟ್ಬೇಡಿ ಅಷ್ಟೇ. ನಾನು ಸ್ವಲ್ಪ ಮೊಸರು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಏನಕ್ಕೆ ಅಂತ ಹೇಳ್ತು ಅಂದರೆ ಸ್ವಲ್ಪ ತುಂಬ ತುಂಬ ಸ್ವಲ್ಪ ಮೊಸರು ಕಮ್ಮಿ ಇತ್ತು ಅಂತಂದರೆ ಅಷ್ಟೊಂದು ಸಾಫ್ಟ್ ಆಗೋದಿಲ್ಲ, ಒಂಥರ ಬೆಂದಾಗ ಒಂಥರ ರಫ್ ರಫ್ ಅನಿಸುತ್ತೆ. ಮೊಸರು ಸ್ವಲ್ಪ ಜಾಸ್ತಿ ನಾನು ಹಾಕ್ಕೊಳ್ತೀನಿ. ಚೂರು ಜಾಸ್ತಿ ಹಾಕಿದಾಗ ಏನಾಗುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಇಷ್ಟನ್ನು ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಳಿ ಒಂದು ಕಡೆ. ಲವಂಗ ಹಾಕ್ಕೊಳ್ತಾ ಇದ್ದೀನಿ ಒಂದು 4-5, ಮತ್ತು ಏಲಕ್ಕಿ, ಮತ್ತು ಕಲ್ಲು ಹೂವು, ಒಂದು 3 ಸ್ಟಾರು, ಮತ್ತು ಪಲಾವ್ ಎಲೆ, ಮತ್ತು ಪಟ್ಟೆ, ಪಟ್ಟೆ ಅಂತಲೂ ಹೇಳ್ಬೋದು, ದಾಲ್ಚಿನ್ನಿ ಅಂತಲೂ ಹೇಳ್ತಾರೆ. ಸ್ವಲ್ಪ ಧನಿಯಾ, ಸ್ವಲ್ಪ ಮೆಣಸು, ಮತ್ತು ಸ್ವಲ್ಪ ಜೀರಿಗೆ.
ಎಷ್ಟು ಐಟಮ್ ಇದೆ ಅಂತ ಹೇಳಿದ್ರೆ ಈಗ 1 2 3 4 5 6 7 8 9 ಐಟಮ್ ಇದೆ. ಎಲ್ಲ ಹುರ್ಕೊಳ್ಳಿ, ಹುರ್ಕೊಂಡು ಪೌಡರ್ ಮಾಡ್ಕೊಳ್ಳಿ. ಎಣ್ಣೆಯನ್ನು ಹಾಕೋಕೆ ಹೋಗ್ಬಿಡಿ, ಹುರ್ಕೊಂಡು ಫ್ರೈ ಮಾಡಿಕೊಂಡು ಇದನ್ನ ಇಟ್ಕೊಂಡು ಒಗ್ಗರಣೆ ಮಾಡುವಂಥ ಟೈಮಲ್ಲಿ ಅವಾಗ ಇದನ್ನು ಹಾಕೊಳ್ಳಿ. ಇವಾಗ ನಾನು ಇದನ್ನು ಹುರ್ಕೊಂಡು ಬರ್ತೀನಿ. ಜಾರಲ್ಲಿ ಹಾಕ್ಕೊಂಡು ಪೌಡರ್ ಮಾಡ್ಕೋಬೇಕು. ಪೌಡರ್ ಮಾಡ್ಕೊಂಡು ಬಂದಮೇಲೆ ಮತ್ತೆ ಏನು ಮಾಡೋದು ಅಂತ ಹೇಳ್ತೀನಿ. ನೋಡಿ, ಈಗ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಇಡಿಯಷ್ಟು ಪುದೀನ ಮತ್ತು ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು. ಇದು ಗ್ರೀನ್ ಮಸಾಲಾಗೆ. ಮತ್ತು ದಪ್ಪದ ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು 4ರಿಂದ 5 ಮೆಣಸಿನ್ಕಾಯಿ ಸಣ್ಣ ಸಣ್ಣ ತೊಗೊಂಡಿದ್ದೀನಿ, ಒಂದು 6 ಮೆಣಸಿನ್ಕಾಯಿ ಇರ್ಬೋದು. ನೀವು ಅಕ್ಕಿ ಎಷ್ಟು ಹಾಕ್ತೀರಾ, ಚಿಕನ್ ಎಷ್ಟಿರುತ್ತೋ ಅದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಗ್ರೀನ್ ಮಸಾಲ ರುಬ್ಕೊಂಡಾಯಿತು, ಎಲ್ಲದರಲ್ಲೂ ಹಾಕ್ಕೊಳ್ತೀನಿ. ಅದಾದಮೇಲೆ ಅದರಲ್ಲಿ ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇದನ್ನು ರುಬ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಸ್ಟವ್ ಅಂಟಿಸ್ಕೊಂಡೆ, ಕಾದಿದೆ ಇದು. ಇವಾಗ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಬಿಸಿ ಆಗಲಿ, ಸ್ವಲ್ಪ ಎಣ್ಣೆ ಬಿಸಿ ಆಗಿದ ತಕ್ಷಣ ಮತ್ತೆ ಇದು ಏನೇನಿದೆ, 2 ಸ್ಟಾರು, ಲವಂಗ ಮತ್ತು ದಾಲ್ಚಿನ್ನಿ ಮತ್ತು ಪಲಾವ್ ಎಲೆ, ಏಲಕ್ಕಿ ಎರಡು ಹಾಕ್ಕೊಂಡು ಲೈಟಾಗಿ ಬಾಡಿಸ್ಕೊಳ್ಳಿ. ಮತ್ತು ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಲೈಟಾಗಿ ಬ್ರೌನ್ ಕಲರ್ ಆಗಿದೆ. ಈಗ ಗ್ರೀನ್ ಮಸಾಲ ಹಾಕೊಳ್ಳೋಣ. ಈ ಗ್ರೀನ್ ಮಸಾಲದು ಹಸಿ ವಾಸನೆ ಎಲ್ಲ ಹೋಗಬೇಕು, ಅದುವರೆಗೂ ಲೈಟಾಗಿ ಹಾಗೆ ಫ್ರೈ ಮಾಡ್ತಾ ಇರಿ. ಎಲ್ಲ ಎಣ್ಣೆ ಬಿಡಬೇಕು ಇದರಲ್ಲಿ. ಲೈಟಾಗಿ ಎಣ್ಣೆ ಬಿಡೋ ಟೈಮಲ್ಲಿ ಬೇರೆ ಮಸಾಲೆ ಹಾಕೊಳ್ಳೋಣ. ಎಣ್ಣೆ ಎಳ್ಕೊಂಡ ತಕ್ಷಣ ನೋಡಿ ಎಂಥ ಪರಿಮಳ ಬರುತ್ತೆ, ಘಮ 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 ಅನ್ನುತ್ತೆ ಮಸಾಲೆ.
ಹೇಳ್ಕೊಳ್ತಾ ಇದೆ. ಎಣ್ಣೆಲ್ಲ ಎಳ್ಕೊಂಡ್ಮೇಲೆ ಮತ್ತೆ ಈ ಡ್ರೈ ಮಸಾಲ ಹಾಕೊಳ್ಳಿ. ಯಾವಾಗಲೂ ಡ್ರೈ ಪುಡಿ ಮಾಡಿದ್ವಲ್ಲ, ಆ ಡ್ರೈ ಮಸಾಲ ಅದನ್ನು ಹಾಕೊಂಡು ಬಾಡಿಸ್ಕೊಳ್ಳಿ ಹಾಗೆ. ಈಗ ಟೊಮೊಟೊ ಹಾಕೊಳ್ಳಿ. ಟೊಮೊಟೊ ಪೇಸ್ಟ್ ಇತ್ತಲ್ಲ, ಒಂದೇ ಒಂದು ಟೊಮೊಟೊ, ಅದನ್ನು ಹಾಕೊಳ್ತಾ ಇದ್ದೀನಿ. ನೋಡಿ, ಮಸಾಲೆ ಎಲ್ಲ ಹೀರ್ಕೊಳ್ತಾ ಇದೆ, ಎಣ್ಣೆ ಬಿಡ್ತಾ ಇದೆ. ಈಗ ಚಿಕನ್ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ನೀರೆಲ್ಲ ಹೀರ್ಕೊಳ್ತಾ ಇದೆ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಅಕ್ಕಿ ತೊಳ್ಕೊಂಡು ಬರ್ತೀನಿ. ಅಕ್ಕಿ ತೊಳೆದಾಯಿತು, ಈಗ ಅಕ್ಕಿ ಹಾಕ್ಕೊಳ್ತಿದ್ದೀನಿ. 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರು. ನೀರು ಏನಕ್ಕೆ ಕಲರ್ ಆಗಿದೆ ಅಂತ ಹೇಳ್ತಂದ್ರೆ ಮಸಾಲೆ ರುಬ್ಬಿ ಒಂದು ಜಾರಲ್ಲಿ ಇರುವಂಥ ಮಸಾಲೆದ ನೀರೆಲ್ಲ ಹಾಕ್ತಾ ಇದ್ದೀನಿ. ಮತ್ತು ಅರ್ಧ ನಿಂಬೆಹಣ್ಣು, ತುಪ್ಪ ಹಾಕೊಳ್ತಾ ಇದ್ದೀನಿ, ಚಿಕ್ಕ ಚಮಚ. ಆಗಲೇ ಸ್ವಲ್ಪ ಉಪ್ಪು ಹಾಕಿದ್ದೀನಿ ಚಿಕನಲ್ಲಿ, ಈಗ ಮತ್ತೆ ಹಾಕೊಳ್ತಾ ಇದ್ದೀನಿ ಒಂಚೂರು. ಚೆನ್ನಾಗಿ ಬೆರೆಸಿ ಈಗ ಮುಚ್ಚಳನ ಮುಚ್ಚಿಬಿಡಿ. ಮುಚ್ಚಳ ಹಾಕಿ 2 ವಿಷಲ್ ಇಡಿ ಸಾಕು.
ಈ ಥರ ಸ್ಟೈಲಲ್ಲಿ ಒಂದ್ಸರಿ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. Biryani ಅಂತೂ ಒಬ್ಬೊಬ್ಬರು ಒಂದೊಂದು ವೆರೈಟಿಲಿ ಮಾಡ್ತಾರೆ. ಈ ಥರ ವೆರೈಟಿಯಾಗಿ ಒಂದ್ಸರಿ ಮಾಡ್ಕೊಂಡು ನೋಡಿ, ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಆಯಿತಾ? Okay, thank you so much. ನನ್ನ ವೀಡಿಯೋ ಎಷ್ಟೊತ್ತು ನೋಡಿದ್ದಕ್ಕೆ thank you so much.